ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು ಶೂಟಿಂಗು ಬ್ಯಾಚುಲರ್ಸ್ ಪಾರ್ಟಿದು. ಇವರಿಬ್ಬರು ತುಂಬ ಬ್ಯಾಚುಲರ್ಸ್ ಮೂಡಲ್ಲೇ ಇದ್ದರು. ಯಾರು? ದಿಗಂತು, ಯೋಗಿ. ಡೈರೆಕ್ಟ್ರು ತುಂಬ ಸೀರಿಯಸ್ ಟೈಪ್ ಡೈರೆಕ್ಟ್ರು. ಬಟ್ ಅವರು ಕಾಮಿಡಿ ಪಿಕ್ಚರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡಿದ್ರ? ಈಗ ತೋರಿಸು, ಟ್ರೈಲರ್ ತೋರಿಸಿದ್ದಾರೆ, ನೋಡಿದಿರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಎಲ್ಲರನ್ನೂ ಕರ್ಕೊಂಡು ತುಂಬ ಓಡಾಡಿದ್ರು ಅವರು ಥಾಯ್ಲ್ಯಾಂಡಲ್ಲಿ ಎಲ್ಲ. ತುಂಬ ಕೇರಿಂಗ್ ಡೈರೆಕ್ಟರು, ಯಾವಾಗಲೂ ಗಂಭೀರವಾಗಿರ್ತಿದ್ರು. ನಾವು ಆ್ಯಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಅವನನ್ನು ಯಾವಾಗಲೂ ಸಂತೋಷವಾಗಿಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ ನಾವು ಮೂರು ಜನ, ಯೋಗಿ, ನಾನು, ದಿಗಂತು. ಇನ್ನು ಇವರು ಬಗ್ಗೆ ನಿಮಗೆ ಗೊತ್ತಿದೆ, ಅವರು ಪ್ಯಾನ್ ಇಂಡಿಯಾ ಕ್ಯಾಮ್ರಾಮನ್ ಆಗಿರೋದ್ರಿಂದ ಅವರು ಇನ್ನೂ ಸೀರಿಯಸ್ ಆಗಿರ್ತಾಯಿದ್ರು. ನಾವು ಎಲ್ಲಿ ಬಂದು ಲಾಕ್ ಆಗ್ಬಿಟ್ಟವಪ್ಪ ಅಂತ ನಾವು ಮೂರು ಜನ ಯೋಚನೆ ಮಾಡ್ತಿರ್ತಿದ್ವಿ. ಬಟ್ ಆದರೆ ತುಂಬ ಚೆನ್ನಾಗಿ ನಮ್ಮ ಕೈಲೂ ಕೆಲಸ ಮಾಡಿಸಿದ್ದಾರೆ. ಪ್ರೊಡ್ಯೂಸರ್ಗೆ ಏನು ಹೊರೆ ಆಗದಲ್ಲೇ ಇರೋ ಹಾಗೆ ನಾವೆಲ್ಲ ತುಂಬ ಕೋಆಪ್ರೇಟ್ ಮಾಡಿದ್ದೀವಿ. ಹೌದ್ರಿ, ಅದು ಬೇರೆ, ಹೊರದೇಶ ಬೇರೆ, ನಮಗೆ ಎಲ್ಲೇನು ಮನೆ ಇಲ್ಲ, ಮಠ ಇಲ್ಲ, ಯಾರೂ ಪರಿಚಯನೂ ಇಲ್ಲ. ಬೆಳಗ್ಗೆ ಆರು ಗಂಟೆಗೆ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗೋರು. ರಾತ್ರಿ ಹನ್ನೆರಡು ಆದರೂ ಆಯಿತು, ಒಂದಾದರೂ ಆಯಿತು, ಎರಡಾದರೂ ಆಯಿತು, ಸುಮ್ಮನೆ ಶೂಟಿಂಗ್ ಮಾಡ್ತಾ ಇರೋದು. ಈ ನಮ್ಮ ಮ್ಯಾನೇಜರ್ ಒಬ್ಬ ಬಂದಿದ್ದ, ಅವನು ರಾಜೇಶ್ ಅಂತ. ಅವನು ಇಲ್ಲಿ ಕ್ಯಾರವಾನ್ ಸಿಗದೇ ಇಲ್ಲ ಸರ್, ಆ ದೇಶದಲ್ಲೇ ಕ್ಯಾರವಾನ್ ಇಲ್ಲ ಅಂದ್ಬಿಟ್ಟ. ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಕೇರ್ ಆಫ್ footpath ಬಿಸಿಲಲ್ಲೇ ಕಳೆದಿದ್ದೀವಿ. ನಿಮಗೆ ಗೊತ್ತಾಗುತ್ತೆ, ನಿಮಗೆ ಅಲ್ಲಿ ನೋಡಿದ್ರೆ ನಮ್ಮ ಮುಖಗಳು ಒಂದೊಂದು ಒಂದೊಂದು ಥರ ಕಾಣ್ತೀವಿ. ಹೋದಾಗ ಒಂಥರ ಕಾಣ್ತಾ ಇದೀವಿ, ಆಮೇಲೆ ಒಂಥರ ಕಾಣ್ತಾ ಇದೀವಿ. ಇಡೀ ದಿನ ರೋಡಲ್ಲಿ ಇಟ್ಕೊಂಡು ಶೂಟಿಂಗ್ ಮಾಡಿದ್ದಾರೆ. ಆ ಲೆವೆಲಿನ ಕೋಆಪ್ರೇಷನ್ ಕೊಟ್ಟಿದ್ದೀವಿ ನಾವು. Thanks ಹೇಳಪ್ಪ.
Thanks ಅಣ್ಣ.
ಅಯ್ಯೋ ಹೌದೇನು ಅಲ್ಲ, ಪ್ರೊಡಕ್ಷನ್ ವಿಷಯದಲ್ಲಿ ನಾವೇನು ಎರಡು ಮಾತಾಡ್ತಾ ಇಲ್ಲ. ಮ್ಯಾನೇಜರ್ ನಮ್ಮನ್ನು ಮಿಸ್ಲೀಡ್ ಮಾಡಿದ್ರಿಂದ ಆದ ಸಮಸ್ಯೆ ಬಗ್ಗೆ ಹೇಳಿದ್ದು ಅಷ್ಟೇ. ಇನ್ನೂ ಎಲ್ಲ ಥರದಲ್ಲೂ ಚೆನ್ನಾಗಿತ್ತು. ಪಾಪ ಅಲ್ಲಿ ಕಷ್ಟಪಟ್ಟು ನಮಗೆ ಇಂಡಿಯನ್ ಫುಡ್ನೇ ತಂದು ಕೊಡ್ತಾಯಿದ್ರು ಪ್ರತಿದಿನ. ನಾವು ಇಲ್ಲಿ ಹೋಗ್ಬೇಕಾದ್ರೆ ಇದ್ದಿದ್ದಕ್ಕಿಂತ ಬರ್ಬೇಕಾದ್ರೆ ತುಂಬ ಸ್ಮಾರ್ಟಾಗಿ ಬಂದ್ವಿ. ಅವೆಲ್ಲವೂ ಇದೆ ಅದರಲ್ಲಿ ಹಿಡನ್.
ಅಂತೂ ಅಷ್ಟು.
Thank you. ಅದೇನಾಗುತ್ತೆ ಅಂದರೆ, ನಮ್ಮದೇ ಪ್ರೊಡಕ್ಷನ್ ಆದ್ದರಿಂದ ನಾವು ಅವ್ರು ಹೇಳಿದ್ದೆಲ್ಲ ಕೇಳಬೇಕಾಗುತ್ತೆ. ಏನು ಬೇಜಾರು ಮಾಡ್ಕೊಳ್ಬೇಕಾದ ಅವಶ್ಯಕತೆ ನಮಗೂ ಬೀಳೋದಿಲ್ಲ. ಬೇಜಾರಾದರೂ ಸುಮ್ಮನೆ ಇರ್ತೀವಿ ಕೆಲವು ಸರ್ತಿ. ನಮ್ಮ ಬಗ್ಗೆ ಅವ್ರಿಗೆ ಬೇಜಾರಾದರೂ ಅವರು ಸುಮ್ಮನೆ ಇರ್ತಾರೆ. ಹಂಗೆ ಗಿವ್ ಅಂಡ್ ಟೇಕ್ ಇರುತ್ತೆ. ತುಂಬ ಚೆನ್ನಾಗಿ ಪ್ರೊಡಕ್ಷನ್ ಮಾಡಿದ್ದೀರಾ, thank you.
Acting ಅಂತೂ ಸೂಪರ್ ಮಾಡಿದ್ದಾರೆ.
ಸಿನಿಮಾನು
ಅಲ್ಲ, ಇದು ಥೈಲ್ಯಾಂಡಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಲೊಕೇಶನ್ಸ್ ಅಲ್ಲಿ ನಿಮಗೆ ಗೊತ್ತಿದ್ದದಂತೆ.
ಯಾವ ಥರದ ಲೊಕೇಶನ್ ಇಲ್ಲ, ನಾವು ಶೂಟಿಂಗ್ ಮುಗಿದ ಮೇಲೂ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ.
ಅದೇ ಅಣ್ಣ ವಾಪಸ್ ಬರಲ್ಲ ಅಂತ ಜಗಳ ಬೇರೆ ಮಾಡ್ತಾ ಇದ್ರು ನಮ್ಮ ಹತ್ರ. ವಾಪಸ್ ಬರೋದ್ ಬೇಡ ಅಂತ ಜಗಳ ಬೇರೆ ಮಾಡಿದ್ರಲ್ಲ ನೀವು.
ಮೂರು ಜನ ಎಲ್ಲೂ ಹೋಗ್ಬಾರ್ದು ಅಂತ ಕೈ ಕೈ ಹಿಡ್ಕೊಂಡೇ ಇರ್ತಾ ಇದ್ವಿ ನಾವು.
ಹೌದು, ಇವನಿಗಂತೂ ಬ ಸಂಜೆ ಆದಮೇಲೆ ಉತ್ಸಾಹ ಜಾಸ್ತಿ ಆಗ್ಬಿಡೋದು. ಅದು ಅದೇ ಇದು ಇತ್ತಲ್ಲ, ಕ್ರಚಸ್ ಹಿಡ್ಕೊಂಡು ಕುಣ್ಕೊಂಡು ಓಡೋನು.
ಕ್ರಚಸ್.
ನಾವೇ ನಿಧಾನಕ್ಕೆ ಬರ್ತಿದ್ರು ನಮಗಿಂತ ಮುಂದೆ ಓಡ್ತಾ ಇರ್ತಾ ಇದ್ದ. ಬಾ ಮಚಾ, ಬಾ ಮಚಾ, ಅಲ್ಲಿ ಮಚಾ.